ನನ್ನ ಪ್ರೀತಿಯ ವೀಕ್ಷಕರಿಗೆ ಆ, sharathupdates ಚಾನಲ್ಗೆ ಸ್ವಾಗತ ಅಂತ. ಧರ್ಮಸ್ಥಳದ ಒಂದು ಪ್ರಕರಣಕ್ಕೆ ಹೊಸ ತಿರುವು ಒಂದು ಈಗ ಆ, ಹೊರಬಿದ್ದಿದೆ. ಹಾಗೆಯೇ ಎಸ್ ಐ ಟಿ ಮುಂದೆ ಆ ಮುಸುಕುಧಾರಿ ಸ್ಫೋಟಕವಾದಂತಹ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಆ ಸ್ಫೋಟಕ ಮಾಹಿತಿ ಏನು ಹೇಳಿ ಈ ವಿಡಿಯೋದ ಮುಖಾಂತರ ತಿಳಿಯೋಣ ಬನ್ನಿ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಅಕ್ರಮವಾಗಿ ಹೂತಿದ್ದಾಗಿ ಆರೋಪಿಸಿದ್ದ ಮುಸುಕುಧಾರಿ ಇದೀಗ ಪ್ರಕರಣಕ್ಕೆ ಹೊಸ ತಿರುವು ನೀಡಿದ್ದಾನೆ. ಇದು ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಅಥವಾ ಊಹಾಪೋಹಗಳ ನಮಗಂತೂ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಮುಸುಕುಧಾರಿ ಏನೆಂದು ಹೇಳಿಕೆ ನೀಡಿದ್ದಾನೆ ನಿಮಗೆ ಗೊತ್ತಾ? ಕಾನೂನು ಪ್ರಕಾರವೇ ಶವಗಳನ್ನ ಹೂತಿದ್ದರೂ ಕಾನೂನು ಉಲ್ಲಂಘಿಸಿ ಹೂತಿದ್ದಾಗಿ ಹೇಳುವಂತೆ ಒಂದು ಮೂವರ ಗುಂಪು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತನ್ನನ್ನು ತಮಿಳುನಾಡಿನಿಂದ ಕರೆದುಕೊಂಡು ಬಂದಿತ್ತು ಎಂದು ಮುಸುಕುಧಾರಿ ಎಸ್ ಐ ಟಿ ಜೊತೆ ತಿಳಿಸಿದ್ದಾನೆ. ಸುಜಾತಾ ಭಟ್ ದೂರು ನೀಡುವ ತನಕ ಏನನ್ನು ಹೇಳಬಾರದು ಎಂದು ಆ ಗುಂಪು ಸೂ- ಸೂಚಿಸಿತ್ತು. ಅಂದ್ರೆ ಸುಜಾತಾ ಭಟ್ ಆ, ದು- ಆ, ತನ್ನ ಮೀಡಿಯಾದ ಜೊತೆ ದೂರನ್ನು ಹೇಳುವ ತನಕ ಈ ಮುಸುಕುದಾರಿ ಮುಸುಕುದಾರಿಗೆ ಆ ಮೂರು ಗುಂಪುಗಳು ಏನನ್ನು ನೀನು ಹೇಳಬಾರದು ಎಂದು ಆ, ಸೂಚಿಸಿತ್ತು. ದೂರು ನೀಡಿದ ಬಳಿಕ ಬಂದು ಪೊಲೀಸರಿಗೆ ಶರಣಾಗುವಂತೆ ಹೇಳಿದ್ದರು ಎಂದು ಮುಸುಕುದಾರಿ ಹೇಳಿಕೆ ನೀಡಿದ್ದಾನೆ. ಆ ಗುಂಪು ಹೇಳಿದಂತೆ ನಾನು ಮಾಡಿದ್ದೇನೆ ಎಂದು ಅವನು ಮುಸುಕುದಾರಿ ಹೇಳಿದ್ದಾನೆ. ಹಾಗೆಯೇ ಅವರು ನನಗೆ ಬುರುಡೆ ಕೊಟ್- ಕೊಟ್ಟಿದ್ದರು. ಪೊಲೀಸರ ಮುಂದೆ ಏನನ್ನು ಹೇಳಬೇಕು, ಕೋರ್ಟ್ನಲ್ಲಿ ಏನು ಹೇಳಬೇಕು ಎಂಬುದರ ಬಗ್ಗೆಯೂ ಅವನು ಅಂದ್ರೆ ಆ ಮೂರು ಗುಂಪುಗಳು ಹೇಳಿದ್ದಾರೆ ಎಂದು ಎಸ್ ಐ ಟಿ ಮುಂದೆ ಹೇಳಿದ್ದಾನೆ ಮುಸುಕುದಾರಿ. ಹಾಗೆಯೇ ಈ ಸುದ್ದಿ ಎಷ್ಟರ ಮಟ್ಟಿಗೆ ಸತ್ಯವೋ ಇಲ್ಲ, ಆ ಮುಸುಕುದಾರಿಗೆ ಯಾರಾದ್ರೂ ಆ ಕಾಣದ ಕೈಗಳು ಜೀವ ಬೆದರಿಕೆ ಹಾಕಿದ್ದಾರೋ ಗೊತ್ತಿಲ್ಲ, ಅಥವಾ ಬೆದರಿಕೆ ಹಾಕಿ ಈ ಒಂದು ಸ್ಫೋಟಕ ಮಾಹಿತಿಯನ್ನ ಹೇಳಿಸಿದ್ದಾರ ಅಂತನೂ ನಮಗೆ ಗೊತ್ತಿಲ್ಲ. ಹಾಗೆಯೇ ಧರ್ಮಸ್ಥಳ ಪ್ರಕರಣಕ್ಕೆ ಇದೊಂದು ಕುತೂಹಲದ ಈ ಆಯಾಮ ಸೃಷ್ಟಿಸಿದೆ. ಇನ್ನು ಎಸ್ ಐ ಟಿ ಈಗ ಕಾರ್ಯಾಚರಣೆ ಆ, ಸದ್ಯಕ್ಕೆ ಒಂದು ನಿಲ್ಲಿಸಿದ್ದಾರೆ. ಒಂದು ಹಂತದಲ್ಲಿ ಅವರು ಅದನ್ನ ಮುಗಿಸಿದ್ದಾರೆ ಅಂತಾನೆ ಹೇಳ್ಬೋದು. ಆ, ಸಿಕ್ಕಂತ ಮೂಳೆಗಳು ಎಫ್ ಎಸ್ ಎಲ್ಗೆ ರಿಪೋರ್ಟ್ ಬರುವವರೆಗೆ ನಾವು ಕಾಯಬೇಕು. ಹಾಗೆ ಕೆಲವು ಸುದ್ದಿಗಳು ಊಹಾಪೋಹಗಳಾಗಿ ಆ, ಈಗ ಬರ್ತಾ ಇದೆ. ಹಾಗೇನೆ ಈ ಒಂದು ಮಾಹಿತಿಯನ್ನ ನನ್ನ ವೀಕ್ಷಕರಿಗೆ ನಾನು ತಿಳಿಸಿದ್ದೇನೆ. ಹಾಗೇನೆ ನಮಗಂತೂ ಆ, ಈ ಮ- ಈ ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ಸೌಜನ್ಯ ಮತ್ತೆ ಆ ಒಂದು ಸ್ಥಳದಲ್ಲಿ ಯಾರೆಲ್ಲ ಆ, ಯಾರೆಲ್ಲ ಸಾವನ್ನಪ್ಪಿದಾರೋ ಅವರಿಗೆ ಆ ನ್ಯಾಯವನ್ನು ಸಿಗುವಂತಹ ಒಂದು ಕೆಲಸ ಆಗ್ಬೇಕು. ಆದಷ್ಟು ಬೇಗ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅಂತೇಳಿ ಆ ನಮ್ಮ ಒಂದು ಹಾರೈಕೆಯಾಗಿದೆ. ಹಾಗೆಯೇ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಅಪ್ ಹೊಸ Update ಜೊತೆ ಮತ್ತೆ ನಿಮ್ಮ ಜೊತೆ ಬರ್ತೇನೆ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ ನೋಡಿದ್ದಕ್ಕಾಗಿ ಧನ್ಯವಾದಗಳು.